ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, Lakshmi Ganesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲಿಗೆ ಎಲ್ಲರಿಗೂ ಶುಭೋದಯ. ಇವತ್ತು ನಾನು ಬೆಳಗ್ಗೆ ಬೇಗ ಎದ್ದು ನನ್ನ ಒಂದು ವಿಡಿಯೋ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕಾರಣ ಏನಂದರೆ, ನಾನಿವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ಅದಕ್ಕೆ ನನ್ನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಓಕೆ, ನಾನಿವತ್ತು ಬೆಳಿಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಮೊದಲಿಗೆ ಕಿಚನಿಗೆ ಬಂದು ನಾನು ಟಿಫನ್ ರೆಡಿ ಮಾಡಿಟ್ಬಿಡೋಣ. ಬೇಗ ಟಿಫನ್ ರೆಡಿ ಮಾಡಿಟ್ಟರೆ ನಂಗೆ ಬೇರೆ ಎಲ್ಲ ಕೆಲಸ ಈಸಿ ಆಗುತ್ತೆ. ಸೊ ಅದಕ್ಕೆ ನಾನು ಇವತ್ತು ಟಿಫನಿಗೆ ಬಂದು ಚಿತ್ರಾನ್ನ ಮಾಡ್ತಿದ್ದೀನಿ. ಚಿತ್ರಾನ್ನ ಸ್ವಲ್ಪ ಬೇಗ ಆಗುತ್ತಲ್ಲ, ಚಿತ್ರಾನ್ನ, ಪುಳಿಯೋಗರೆ ಈ ಥರ ಎಲ್ಲ. ಒಂದು ಕಡೆ ಕುಕ್ಕರ್ ರೈಸ್ ಇಟ್ಬಿಟ್ಟು ಇನ್ನೊಂದು ಕಡೆ ನಾವು ಬಾಣಲಿಯಲ್ಲಿ ಗೊಜ್ಜು ರೆಡಿ ಮಾಡ್ಕೊಂಡ್ರೆ ಮುಗಿಯುತ್ತೆ. ಅದಕ್ಕೋಸ್ಕರ ನಾನು ಚಿತ್ರಾನ್ನ ಮಾಡ್ತಿದ್ದೀನಿ. ಸೊ ನಾನಿವತ್ತು ಚಿತ್ರಾನ್ನ ಮಾಡ್ತಿರೋ ಒಂದು ರೆಸಿಪಿ ನಾನು ಟೈಮ್ ಇಲ್ಲ, ಅದಕ್ಕೆ ಅದು ತೋರ್ಸೋಕೆ ಹೋಗ್ತಿಲ್ಲ. ಸೊ ಎಲ್ಲರಿಗೂ ಬಂದೇ ಬರುತ್ತೆ. ಸೊ ಎಲ್ಲರೂ ಹೇಗೆ ಮಾಡ್ತಾರೋ ಹಾಗೆ ನಾನು ಮಾಡೋದಲ್ವ, ಅದರಲ್ಲೇನು ಸ್ಪೆಷಲ್ ಇಲ್ಲ. ಸೊ ಅದಕ್ಕೋಸ್ಕರ ನಾನೇನು ತೋರ್ಸೋಕೆ ಹೋಗಿಲ್ಲ. ಇವತ್ತು ನಾನು ಟೆಂಪಲ್ಗೆ ಹೋಗ್ತಿದ್ದೀನಿ ಅಲ್ವಾ. ಟೆಂಪಲ್ಗೆ ಹೋಗೋಕ್ಕೆ ಕಾರಣ ಏನಂದರೆ, ನಾನು ಆವಾಗ ಹೋಗ್ತಿದ್ದೆ, ಬಟ್ ಈಗ ನಾನು ಬೇಗ ಹೋಗಬೇಕು, ರಾಹುಕಾಲದಲ್ಲಿ ದೀಪ ಹಚ್ಚಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ರಾಹುಕಾಲದಲ್ಲಿ ದೀಪ ಹಚ್ಬೇಕಂದ್ರೆ ನಿಂಬೆಹಣ್ಣು ದೀಪ. ಸೊ ನಾನು ಹೋಗ್ತಾರ ದೇವಸ್ಥಾನ ಬಂದು ಬನಶಂಕರಿ ದೇವಸ್ಥಾನಕ್ಕೆ, ಅಲ್ಲಿ ಬಂದು ರಾಹುಕಾಲದಲ್ಲಿ ದೀಪ ಹಚ್ಚಬೇಕು. ಸೊ ಅದಕ್ಕೋಸ್ಕರ ಹೋಗ್ತೀವಿ. ಎಲ್ಲರೂ ಹೇಳ್ತಾರೆ ತುಂಬ ರಾಹುಕಾಲದಲ್ಲಿ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು, ನಾವು ಏನು ಅಂದ್ಕೊಂಡ್ರು ಅದಾಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಎಲ್ಲ ಬೇಗ ಮುಗಿಸಿ ನಾನು ರೆಡಿಯಾಗಿ ಮನೇಲೆಲ್ಲ ಕೆಲಸ ಆದಮೇಲೆ ಹೋಗಬೇಕು. ಓಕೆ, ಈಗ ಚಿತ್ರಾನ್ನ ಮೊಸರು ರೆಡಿಯಾಗಿದೆ. ನಾನು ಚಿತ್ರಾನ್ನ ಎಲ್ಲ ಮಿಕ್ಸ್ ಮಾಡಿಟ್ಬಿಟ್ಟು ಈಗ ಸ್ನಾನಕ್ಕೆ ಹೋಗ್ಬೇಕು. ಓಕೆ, ಸ್ನಾನಕ್ಕೆ ಆದಮೇಲೆ ಸಿಗ್ತೀನಿ. ನೆಕ್ಸ್ಟ್ ಸ್ನಾನ ಆಯಿತು, ಪೂಜೆನೂ ಆಯಿತು.
ರೆಡಿ ಆಗಿದ್ದೀನಿ. ಸೊ ಈಗ ಟೈಮ್ ಆಗಿದೆ ಟೆಂಪಲ್ಗೆ. ಸೊ ಹೊರಡೋಣ ಈಗ. ನಾನು ದೀಪ ಬೇರೆ ಹಚ್ಬೇಕಲ್ವಾ. ಸೊ ಎಲ್ಲ ಕೆಲಸ ಮುಗ್ದಿದೆ, ಈಗ ಹೊರಡೋದೇನು. ಓಕೆ,
ನಾನೀಗ ಮೆಟ್ರೋಗೆ ಹೋಗ್ತಿದ್ದೀನಿ, ನಡ್ಕೊಂಡು ಹೋಗ್ತಿದ್ದೀನಿ. ನಾನು ಮೆಟ್ರೋ ಅಷ್ಟು ದೂರದಲ್ಲಿದೆ, ಒಂದು ಹಾಫ್ ಕಿಲೋಮೀಟ್ರ್ ಆಗುತ್ತೆ. ಸೊ ನಡ್ಕೊಂಡು ನಾನೀಗ ಮೆಟ್ರೋ ಬಂದೆ. ಬಟ್ ನಾನು ಮೆಟ್ರೋ ಒಳಗಡೆ ಹತ್ತಲಿಲ್ಲ. ನಂಗೆ ಮೆಟ್ರೋ ಈಸಿ ಇದೆ. ಆಲ್ಮೋಸ್ಟ್ ಒಂದು 40 ಮಿನಿಟ್ಸಲ್ಲಿ ನಾನು ಬನಶಂಕರಿ ರೀಚ್ ಆಗ್ತೀನಿ. ಈಗ ಮೆಟ್ರೋ ಒಳಗಡೆ ಹೋಗ್ತಾ ಇದ್ದೀನಿ. ಈಗ ನಾನು ಟೆಂಪಲ್ ರೀಚ್ ಆದೆ.
ಇಲ್ಲಿ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಬಂದೆ. ಜಸ್ಟ್ ಇಲ್ಲಿ ಬಂದು ದೀಪ ನಿಂಬೆಹಣ್ಣಲ್ಲಿ ಇಟ್ಟು ದೀಪ ಹಚ್ಬೇಕಷ್ಟೇ. ನಾನು ದೇವಸ್ಥಾನ ದೇವ್ರಿಗೆಲ್ಲ ಬೆಳಗ್ಬಿಟ್ಟು ಇಲ್ಲಿ ಹೊರಗಡೆ ಬಂದು ಈಗ ದೀಪ ಹಚ್ಚಿ ಇಲ್ಲಿಟ್ಟೆ. ಸೊ ತುಂಬ ಚೆನ್ನಾಗಿದೆ. Thank you so much.